Bigg Boss Kannada season ಹನ್ನೆರಡು ಕಾರ್ಯಕ್ರಮ ಸದ್ಯದಲ್ಲೇ ಶುರುವಾಗಲಿದೆ. ಮೂಲಗಳ ಪ್ರಕಾರ ಸೆಪ್ಟೆಂಬರ್ ಅಂತ್ಯದ ವೇಳೆಗೆ ಬಿಗ್ ಬಾಸ್ ಕನ್ನಡ ಹನ್ನೆರಡು ಶೋ ಆರಂಭವಾಗಲಿದೆ. ಕಿಚ್ಚ ಸುದೀಪ್ ಹೋಸ್ಟ್ ಆಗಿ ಮುಂದುವರಿಯೋದು ಫಿಕ್ಸ್ ಆಗಿದೆ. ಬಿಗ್ ಬಾಸ್ ಸಂಚಿಕೆಗಳು ಪ್ರೈಮ್ ಟೈಮ್ನಲ್ಲಿ ಟೆಲಿಕಾಸ್ಟ್ ಆಗೋದು ಖಂಡಿತ. ಪ್ರೈಮ್ ಟೈಮ್ನಲ್ಲಿ ಬಿಗ್ ಬಾಸ್ ಟೆಲಿಕಾಸ್ಟ್ ಆಗಬೇಕು ಅಂದ್ರೆ ಈಗಾಗಲೇ ಆ ಸ್ಲಾಟ್ಗಳಲ್ಲಿ ಪ್ರಸಾರವಾಗ್ತಿರುವ ಧಾರಾವಾಹಿಗಳು ಎಂಡ್ ಆಗಬೇಕು ಅಥವಾ ಶಿಫ್ಟ್ ಆಗಬೇಕು. ಹಾಗಾದ್ರೆ ಬಿಗ್ ಬಾಸ್ ಶೋಗಾಗಿ ಈ ಬಾರಿ ಅಂತ್ಯ ಕಾಣ್ತಿರುವ ಸೀರಿಯಲ್ಗಳು ಯಾವುವು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ನೀವು ಕೂಡ ಪ್ರತಿದಿನ ಧಾರಾವಾಹಿಗಳನ್ನು ನೋಡ್ತಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಮಾಚಾರಿ ಸೀರಿಯಲ್ ಸದ್ಯದಲ್ಲೇ ಮುಕ್ತಾಯವಾಗಲಿದೆಯಂತೆ ಎಂಬ ಅಂತೆಕಂತೆ ಈಗಾಗಲೇ ಕಿರುತೆರೆ ವಲಯದಲ್ಲಿ ಹಬ್ಬಿದೆ. ರಾಮಾಚಾರಿ ಧಾರಾವಾಹಿ ತಂಡ ಅಂತಿಮ ಸಂಚಿಕೆಗಳ ಚಿತ್ರೀಕರಣದಲ್ಲಿ ತೊಡಗಿದೆ ಎಂಬ ಮಾತುಗಳು ಕೇಳಿಬರ್ತಿವೆ. ರಾಮಾಚಾರಿ ಕತೆ ಸದ್ಯ ಸಾಗ್ತಿರುವ ದಿಕ್ಕು ನೋಡಿದ್ರೆ ಸದ್ಯದಲ್ಲೇ ಎಂಡಾದ್ರೂ ಆಗಬಹುದು. ಆದರೆ ಈ ಬಗ್ಗೆ ಅಧಿಕೃತ ಮಾಹಿತಿ ಲಭ್ಯವಾಗಿಲ್ಲ. ಕಳೆದ ವರ್ಷವಷ್ಟೇ ಆರಂಭವಾದ ಧಾರಾವಾಹಿ ಕರಿಮಣಿ. ಸ್ಪಂದನಾ ಸೋಮಣ್ಣ ನಟನೆಯ ಕರಿಮಣಿ ಧಾರಾವಾಹಿ ಸದ್ಯದಲ್ಲೇ ಎಂಡ್ ಆಗಲಿದೆಯಂತೆ ಎಂಬ ಗುಸುಗುಸು ಸೋಷಿಯಲ್ ಮೀಡಿಯಾಗಳಲ್ಲಿ ಹಬ್ಬಿದೆ. ಮುಂಚೆ ಒಂಬತ್ತು ಮೂವತ್ತಕ್ಕೆ ಕರಿಮಣಿ ಧಾರಾವಾಹಿ ಪ್ರಸಾರವಾಗ್ತಿತ್ತು. ಆದರೆ ಕಳೆದ ಬಾರಿ ಅಂದ್ರೆ ಬಿಗ್ ಬಾಸ್ ಕನ್ನಡ ಹನ್ನೊಂದರ ಶೋಗಾಗಿ ಕರಿಮಣಿ ಸೀರಿಯಲ್ ಪ್ರಸಾರ ಸಮಯವನ್ನ ಶಿಫ್ಟ್ ಮಾಡಲಾಗಿತ್ತು. ಇದೀಗ ಬಿಗ್ ಬಾಸ್ ಕನ್ನಡ ಹನ್ನೆರಡುಗಾಗಿ ಕರಿಮಣಿ ಧಾರಾವಾಹಿಯನ್ನ ಮುಗಿಸಲಾಗ್ತಿದೆಯಂತೆ. ಈ ಬಗ್ಗೆ ಇನ್ನೂ ಅಧಿಕೃತ ಮಾಹಿತಿ ಲಭಿಸಿಲ್ಲ. ದತ್ತಾಬಾಯಿ ಹಾಗೂ ದೃಷ್ಟಿ ನಡುವಿನ ಕಥಾನಕವೇ ದೃಷ್ಟಿಬೊಟ್ಟು ಸೀರಿಯಲ್ ಕಥಾಹಂದರ. ವಿಜಯ್ ಸೂರ್ಯ, ಅರ್ಪಿತಾ ಮೋಹಿತೆ ನಟಿಸುತ್ತಿರುವ ದೃಷ್ಟಿಬೊಟ್ಟು ಧಾರಾವಾಹಿಗೆ ಸದ್ಯದಲ್ಲೇ ಶುಭಂ ಬೋರ್ಡ್ ಬೀಳಲಿದೆ ಅಂತ ಹೇಳಲಾಗ್ತಿದೆ. ಇದು ನಿಜವೋ ಸುಳ್ಳೋ ಎಂಬ ಅಧಿಕೃತ ಮಾಹಿತಿ ಇನ್ನಷ್ಟೇ ಲಭ್ಯವಾಗಬೇಕಿದೆ. ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಸದ್ಯ ಪೂಜಾ ಕಿಶನ್ ಮದುವೆ ಹೈಡ್ರಾಮಾ ನಡೀತಿದೆ. ಈ ಸೀರಿಯಲ್ ಸಹ ಟಿಆರ್ಪಿಯಲ್ಲಿ ಸದ್ಯ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಆರನೇ ಸ್ಥಾನಕ್ಕೆ ಕುಸಿತ ಕಂಡಿದೆ. ಭಾಗ್ಯಲಕ್ಷ್ಮಿ ಸೀರಿಯಲ್ ಸಹ ಎಂಡ್ ಆಗುತ್ತೆ ಎಂಬ ಪ್ರಶ್ನೆ ಎದ್ದಿದೆ. ಈ ಪ್ರಶ್ನೆ ಹಾಗೂ ಅನುಮಾನಗಳಿಗೆ ಸದ್ಯದಲ್ಲೇ ಉತ್ತರ ಸಿಗಲಿದೆ.